ಭಗತ್ತು ಕಾಲ್ ಮಾಡಿದ, ಅಣಬೆ ಉಂಟಂತೆ, ಹಾಗೆ ತಕೊಂಡು ಬರುವ ನೋಡುವ. ತುಂಬ ಡಿಸ್ಟರ್ಬೆನ್ಸ್ ಅಂತ ಆಗ್ತಾ ಉಂಟು ಅದರಿಂದ ನೋಡಿ ಅಣಬೆ ಹೋಗಿ ತಕೊಂಡು ಬರುವ. ಏನ್ ಭಗತ್ತು? ಅಣಬೆಯ ಎಂತ ಬ ಅಣಬೆ? ಓ, ಅಲ್ಲಿ ಹಾ, ಹುತ್ತದಲ್ಲಿಯಾ?
ಉತ್ತದಲ್ಲಿ ಅದು. ಉತ್ತದಲ್ಲಿ.
ತುಂಬಾ ಆಗಿತ್ತಾ?
ಹಾ, ತುಂಬಾ ಇದೆ.
ಅಲ್ಲೆಲ್ಲ ಕೊಟ್ಟಿದ್ದೀರಲ್ಲ, ನಾನು ಬ್ಲಾಗಲ್ಲಿ ಹಾಕ್ತೇನೆ, ಇದನ್ನು ಕಟ್ ಮಾಡ್ತೇನೆ, ಹಾಕ್ಬೋದಲ್ಲ?
ಆಯ್ತು.
ಸರಿ. ಏನ್ ಅರ್ಜೆಂಟ್?
ಅರ್ಜೆಂಟ್ ಲೋಡು.
ಹಾ ಸರಿ. ಅಣಬೆ ಸಿಕ್ಕಿತ್ತು, ನೋಡುವ ಹೇಗುಂಟು ಅಂತ ಮಾಡುವ.
ಬನ್ನಿ ಸ್ನೇಹಿತರೆ, ಅಣಬೆಯನ್ನು ಬಿಚ್ಚುವ. ನೋಡಿ, ಎರಡೆರಡು ಕವರ್ ಹಾಕಿ ತಂದಿದ್ದಾರೆ. ಭಗತ್ ಅಂದರೆ ಭಾವನ ಮಗ, ನಂದು ಭಾವನ ಮಗ, ಕುಡಿಪಾಡಿಯಲ್ಲಿರೋದು. ಹಾಗೆ ತಂದು ಕೊಟ್ಟಿದ್ದಾರೆ. ನೋಡಿ, ಅಣಬೆ ಈ ರೀತಿ ಉಂಟು. ಎಂಥ ಸುಳಿರು, ಸುರುಳಿ, ಸುರುಳಿ ಅಲ್ಲ, ಸುಳಿರು ಅಣಬೆ. ನಾನು ಅಕ್ಕನ ಹತ್ರ ಹೇಳಿದ್ದೆ ಸುರುಳಿ ಅಣಬೆ ಅಂತ, ಸುರುಳಿ ಅಲ್ಲ ಅದು ಸುಳಿರು ಅಂತ ಹೇಳಿದ್ಲು. ಹಾಗೆ ಸುಳುರಿ ಸುಳಿರು ಅಣಬೆ ನೋಡಿ ಚೆನ್ನಾಗಿ ಉಂಟು, ಫ್ರೆಶ್ ಉಂಟು.
ಅಷ್ಟು ಸ್ವಲ್ಪ ಮೊಗ್ಗು ಕೂಡ ಉಂಟು, ಮೊಗ್ಗು ಮೊಗ್ಗು ಹಾಗೆ ತುಂಬ ಚೆನ್ನಾಗಿ ಉಂಟು. ಏನಿಲ್ಲದ್ರೆ ಸ್ವಲ್ಪ ಸಣ್ಣ ಮಿಜಿಲೆಲ್ಲ ಆಗ್ತದೆ, ಏನಿಲ್ಲ, ಅಷ್ಟು ಕ್ಲೀನ್ ಉಂಟು ಮತ್ತು ಗಟ್ಟಿ ಕೂಡ ಉಂಟು. ಹಾಗೆ ಅಣಬೆ ಮತ್ತು ಟೇಸ್ಟ್ ಅಲ್ಲ, ತುಂಬ ಟೇಸ್ಟ್. ಈಗ ನಾವು ಈ ಸಿಡ್ಲಿಗೆಲ್ಲ ಬರ್ತದಲ್ಲ ಅಣಬೆ, ಅದು ತುಂಬ ಟೇಸ್ಟು. ಗುಡುಗಿಗೆಲ್ಲ ಬಂದ ಅಣಬೆ ಉಂಟಲ್ಲ, ತುಂಬ ಟೇಸ್ಟ್. ಈಗ ನಾವು ಬೆಳೆಸ್ತೇವಲ್ಲ, ಕೃತಕ ಮಾಡ್ತೇವಲ್ಲ, ಅದಷ್ಟು ಟೇಸ್ಟ್ ಇಲ್ಲ. ಹಾಗೆ ಎಲ್ಲ ಕ್ಲೀನ್ ಮಾಡಿದೆ, ಯಾವ ರೀತಿ ಕ್ಲೀನ್ ಮಾಡಿ ನೋಡಿದೆ. ಹಾಗೆ ಈಗ ದಂಟಿದ್ದನ್ನು ಎಲ್ಲ ಹೀಗೆ ಕಟ್ ಮಾಡಿ ಇಟ್ಕೊಂಡು, ಅದ ನಂತರ ಕಟ್ ಮಾಡಿದ ನಂತರ ಇದನ್ನೆಲ್ಲ ಒಂದು ತೋಪಿಗೆ ಹಾಕಿಕೊಳ್ಳುವ, ಸ್ವಲ್ಪ ದೊಡ್ಡ ತೋಪಿಗೆ ಹಾಕಿಕೊಳ್ಳುವ. ಹಾಕಿದ ನಂತರ ನೀರಲ್ಲಿ ತೊಳಿಬೇಕು. ಮೊದಲಿಗೊಂದು 4-5 ಸಲ ಚೆನ್ನಾಗಿ ತೊಳಿಬೇಕು, ತಣ್ಣೀರಲ್ಲಿ ತೊಳಿಬೇಕು ಫಸ್ಟಿಗೆ. ಹೀಗೆ ಕುಡ್ಕಿ ಕುಡ್ಕಿ ತೊಳಿಬೇಕಂದ್ರೆ ಸ್ವಲ್ಪ ಸ್ವಲ್ಪ ಸಣ್ಣ ಕ್ರಿಮಿ ಏನಾದರೂ ಇದ್ದರೆ ಹೋಗ್ತದೆ. ಅಂದರೆ ಅಣಬೆಗೆ ಬೇಗ ಏನಾದರೂ ತಿನ್ನಲಿಕ್ಕೆ ಕೀಟಗಳೆಲ್ಲ ಬೇಗ ಬರ್ತದೆ. ಹೀಗೆ ಎಡೆಯಲ್ಲೆಲ್ಲ ಸಿಕ್ಕಿಕೊಂಡಂತೆ ಹೀಗೆ ಫಸ್ಟಿಗೆ ಚೆನ್ನಾಗಿ ತೊಳ್ಕೊಳ್ಳುವ, ಮಣ್ಣೆಲ್ಲ ಹೋಗಲಿ, ಮಣ್ಣೆಲ್ಲ ಇರ್ತದಲ್ಲ, ಹಾಗೆ ಒಂದು 4-5 ಸಲ ಆದರೂ ತೊಳ್ಕೊಳ್ಬೇಕು. ತುಂಬ ನೀರು ಹಾಕಿ ತೊಳ್ಕೊಳ್ಬೇಕು. ತೊಳ್ಕೊಂಡ ನಂತರ ಇಲ್ಲಿ ತಣ್ಣೀರಿಗೆ ಅಣಬೆನೇ ಹಾಕಿದ್ದೇನೆ. ಹಾಗೆ ಒಂದು ಸ್ಪೂನಷ್ಟು ಅರಶಿನವನ್ನು ಹಾಕಿದ್ದೇನೆ. ಹಾಗೆ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಕೂಡ ಹಾಕಿ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿ ಉಂಟಲ್ಲ ಒಂದು 10ರಿಂದ ಒಂದು 15 ನಿಮಿಷ ಹೀಗೆ ನಾವು ಚೆನ್ನಾಗಿ ತೊಳೆದ ನಂತರ ಬಿಡಬೇಕು. ಈಗ ನೋಡಿ ಚೆನ್ನಾಗಿ ಹೀಗೆ ಮಿಕ್ಸ್ ಆಗಬೇಕು. ಅಂದರೆ ಬಿಸಿನೀರಿಗೆ ಹಾಕಬಾರ್ದು. ಬಿಸಿನೀರಿಗೆ ಹಾಕಿದರೆ ಉಂಟಲ್ಲ ಹುಳ ಅಲ್ಲೇ ಒಳಗೆ ಸಾಯ್ತದೆ. ಏನಾದರೂ ಕ್ರಿಮಿ ಇದ್ದರೆ ಉಂಟಲ್ಲ ಒಳಗೆ ಸಾಯ್ತದೆ. ಉಪ್ಪು ಹಾಕಿದರೆ ಕ್ರಿಮಿ ಹೊರಗೆ ಬರ್ತದೆ, ಹೊರಗೆ ಬಂದು ನೀರಲ್ಲಿ ಸೇರಿಕೊಳ್ತದೆ. ಹಾಗೆ ಮೊದಲಿಗೆ ಉಪ್ಪು ಹಾಕಬೇಕು. ಉಪ್ಪು ತಣ್ಣೀರಿಗೆ ಉಪ್ಪು ಹಾಕಿ ಅರಶಿನ ಹಾಕಿ ಇಡುವ. ಇನ್ನೊಂದು 10-15 ನಿಮಿಷ ಈಗ ನಾವು ಇದನ್ನು ಮುಚ್ಚಿಡುವ. ಇಲ್ಲಿ ನಾನು ಹಲಸಿನ ಬೀಜವನ್ನು ನೋಡಿ ಸಿಪ್ಪೆಲ್ಲ ತೆಗೆದು ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಹುರುಳಿ ಕೂಡ ಮೊಳಕೆ ಬಂದದ್ದಿತ್ತು, ಹಾಗೆ ಸ್ವಲ್ಪ ಪದಾರ್ಥ ಜಾಸ್ತಿ ಆಗಬೇಕಲ್ಲ, ಹಾಗೆ ಇದನ್ನು ಮಿಕ್ಸ್ ಮಾಡಿಕೊಂಡು ಅಣಬೆಯನ್ನು ಕೂಡ ಇದಕ್ಕೆ ಸೇರಿಸಿಕೊಂಡು ಸಾಂಬಾರು ಮಾಡುವಂತ ಇದ್ದೇನೆ. ಇದೆಲ್ಲ ಹಾಕಿದ್ರೆ ಉಂಟಲ್ಲ ಒಂದು ಸ್ವಲ್ಪ ಪುಳಿಪಾಗ್ತದೆ. ಇದಕ್ಕೊಂದು ಟೊಮೆಟೊ ಕೂಡ ಸೇರಿಸಬೇಕು, ಹಾಗೆ ಇನ್ನು ಸ್ವಲ್ಪ ಪುಳಿಪಾಗ್ತದೆ. ಅಂದರೆ ನಮಗೆ ಅಣಬೆ ಆದರೆ ಸಾಕಾಗ್ತಿರ್ಲಿಲ್ಲ, ಗ್ರೇವಿ ಎಲ್ಲ ಮಾಡ್ಬೋಯ್ತು, ಇದಕ್ಕಿಂತ ಮೊದಲು ಮಾಡಿದ್ದೇನೆ. ಹಾಗೆ ಸ್ವಲ್ಪ ಸಾಂಬಾರೇ ಮಾಡುವಂತೇಳಿ ನಾನಿಲ್ಲಿ ಎಲ್ಲವನ್ನು ಒಟ್ಟಿಗೆ ಹಾಕಿ ಕುಕ್ಕರಲ್ಲಿ ಹಾಕಿ ಬೇಯಲಿಕ್ಕೆ ಇಡುವಂತ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಒಂದು ಹುರುಳಿ ಎಲ್ಲ ಬೇಯಲಿಕ್ಕೆ ಒಂದು ಸ್ವಲ್ಪ ಟೈಮ್ ತಕ್ಕೊಳ್ತದೆ. ಹಾಗೆ ಒಂದು 3 ವಿಶಿಲ್ ಕೂಗಿಸ್ಕೊಳ್ಳುವ. ಹಾಗೆ ಇಲ್ಲಿ ಮಸಾಲೆಗೆ ರೆಡಿ ಮಾಡ್ತಾ ಇದ್ದೇನೆ. ತೆಂಗಿನಕಾಯಿ ಒಂದು ಸ್ವಲ್ಪ ಕಡಿಮೆ ಹಾಕಿದ್ದೇನೆ, ಖಾರ ಸ್ವಲ್ಪ ಜಾಸ್ತಿ ಬೇಕು. ಹಾಗೆ ಕೊತ್ತಂಬರಿ, ಜೀರಿಗೆ, ಮೆಂತೆ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕಬೇಕು. ಒಂದು ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಬೇಕು, ಸ್ವಲ್ಪ ನಾನ್ ವೆಜ್ ಥರ ಟೇಸ್ಟ್ ಬರ್ತಾರಲ್ಲ ಹಾಗೆ. ಹಾಗೆ ಅದನ್ನೆಲ್ಲ ಹಾಕಿ ಮಸಾಲೆ ರುಬ್ಬಿದ್ದೇನೆ. ಹಾಗೆ ಇಲ್ಲೊಂದು ಸ್ವಲ್ಪ ಚಿಕನ್ ಮಾಡುವಂಥ, chicken sukka ಮಾಡುವಂಥ ಅದನ್ನು ಕೂಡ ರೆಡಿ ಮಾಡ್ತಾ ಇದ್ದೇನೆ. chicken sukka ಕೂಡ ನಾನು ಚಾನಲಿಗೆ ಹಾಕಿದ್ದೇನೆ. chicken sukka ಪೌಡ್ರು ಕೂಡ ಅದನ್ನು ಕೂಡ ಹಾಕಿದ್ದೇನೆ. ಹಾಗೆ ಇಲ್ಲಿ ಸ್ವಲ್ಪ ತೆಂಗಿನಕಾಯಿಯನ್ನು ಹುರಿದು ಈ ಚಿಕನ್ಗೆ ಸೇರಿಸುವ ಅಂತ. ಹಾಗೆ ನೋಡಿ ಚಿಕನ್ ಯಾವ ರೀತಿ ಉಂಟು ನೋಡು, ಕಲರ್ ನೋಡಿ ಎಷ್ಟು ಚೆನ್ನಾಗಿ ಉಂಟು ಅಂತ. ಹಾಗೆ ಇಲ್ಲಿ ಆದ ನಂತರ ಸ್ವಲ್ಪ ಬೆಂದ ನಂತರ ನಾನು ಈರುಳ್ಳಿ ಮತ್ತು ಬೆಳ್ಳುಳ್ಳಿಯ ಸಿಪ್ಪೆ ತೆಗೆದು ಚಿಕ್ಕ ಕಟ್ ಮಾಡಿ ಅದಕ್ಕೆ ಹಾಕಿದೆ. ಹಾಗೆ ಸ್ವಲ್ಪ ಹೊತ್ತು ಬೇಯಲಿ ಮುಚ್ಚಿಡುವ.
ಇಲ್ಲಿ ನೋಡಿ, ಚೆನ್ನಾಗಿ ಈಗ ಬೆಂದಿದೆ. ಈಗ ನಾನಿಲ್ಲಿ ಮಸಾಲ ಪೌಡ್ರ್ ಹಾಕ್ತಿದ್ದೇನೆ. ಕೊತ್ತಂಬರಿ ಜೀರಿಗೆಯ ಪೌಡ್ರನ್ನು ಹಾಕಿ ಒಂದು ಸಲ ಮಿಕ್ಸ್ ಮಾಡುವ. ಮಿಕ್ಸ್ ಆದ ನಂತರ ನಾನಿಲ್ಲಿ ಹುರಿದಿಟ್ಟಂಥ ತೆಂಗಿನಕಾಯಿಯನ್ನು ಹಾಕಿದ್ದೇನೆ. ತೆಂಗಿನಕಾಯಿ ಸ್ವಲ್ಪ ಕೆಂಪಾಗಿ ಹುರಿಬೇಕಾಗ್ತದೆ. ಹಾಗೆ ಇಲ್ಲಿ ಚಿಕನ್ ಮಸಾಲ ಅಂತ 1 ಟೀ ಸ್ಪೂನ್ ಹಾಕಿದೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕಿದೆ. ಹಾಕಿ ಒಮ್ಮೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡುವ. ಹಾಗೆ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿಕೊಳ್ಬೇಕು. ಇಲ್ಲಿ ತೆಂಗಿನಕಾಯಿ ಹೆಚ್ಚು ಕಡಿಮೆ ಮಾಡ್ಬೋದು. ಹಾಗೆ ಇಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿಕೊಳ್ಳುವ. ಹಾಗೆ ಒಗ್ಗರಣೆಗೆ ಕೂಡ ಅಷ್ಟೇ ಕರಿಬೇವು ಜಾಸ್ತಿ ಹಾಕ್ಕೊಳ್ಬೇಕು, ಒಳ್ಳೆಯದಾಗ್ತದೆ. ಹಾಗೆ ಇಲ್ಲಿ ಸ್ವಲ್ಪ ನಾನು ಡ್ರೈ ಮಾಡಿದ್ದೇನೆ ಹೀಗೆ ಸ್ವಲ್ಪ, ಇಲ್ಲರ ಕೆಲವರು ಸ್ವಲ್ಪ ನೀರು ನೀರು ಇಡ್ತಾರೆ, ನಾನಿಲ್ಲಿ ಸ್ವಲ್ಪ ಡ್ರೈ ಮಾಡಿದ್ದೇನೆ. ಹಾಗೆ ಇಲ್ಲಿ ನಮ್ಮದು ಹಲಸಿನ ಬೀಜ ಮತ್ತು ಹುರುಳಿ ಬೆಂದಿದೆ. ಹಲಸಿನ ಬೀಜ ಹುರುಳಿ ಕೂಗಿ ಆದ ನಂತರ ಪುನಃ ನಾನು ಕುಕ್ಕರಿಗೆ ಹಾಕಿ ಒಂದು ವಿಶಿಲ್ ಕೂಗಿಸಿದೆ. ಅಣಬೆಯನ್ನು ಕೂಡ ಬೇಯಿಸಿಕೊಂಡೆ. ಹಾಗೆ ರುಬ್ಬಿದ ಮಸಾಲೆಯನ್ನು ಹಾಕಿದ್ದೇನೆ. ಹಾಗೆ ಇಲ್ಲಿ ನೋಡಿ, ಸ್ಟವ್ ಹತ್ರ ಸ್ಟವಲ್ಲಿ ಒಂದು ಕತ್ತಿಯನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ನೋಡಿ, ನಿಮಗೆ ಕಾಣ್ತದಲ್ಲ ನೋಡಿ, ಚೆನ್ನಾಗಿ ಕಾಯಿಸಬೇಕು ಅದನ್ನು. ಕೆಂಪಾಗಿ ಕಬ್ಬಿಣವನ್ನು ಕಾಯಿಸಿ ಈ ಅಣಬೆ ಪದಾರ್ಥಕ್ಕೆ ಹಾಕಬೇಕು. ಅಣಬೆ ಪದಾರ್ಥ ಈ ಕತ್ತಿಯನ್ನು ಕಾಯಿಸಿ ಹಾಕುವುದು ಯಾಕೆಂದರೆ, ವಿಷ ಏನಾದರೂ ಅಣಬೆಯಲ್ಲಿ ಸೇರಿಕೊಂಡಿದ್ದರೆ, ವಿಷದ ವಸ್ತು ಏನಾದರೂ ಅದನ್ನು ತಿನ್ನಲಿಕ್ಕೆ ಬಂದರೆ, ಅಂದರೆ ಅಣಬೆಲ್ಲ ಜಾಸ್ತಿ ಇದ್ದರೆ ಹಾವುಗಳೆಲ್ಲ ಬರ್ತವೆ ಅಂತ. ಹಾಗೆ ಅಣಬೆಯನ್ನು ಕೀಳಲಿಕ್ಕೆ ಹೋಗುವಾಗ ಒಬ್ಬೊಬ್ಬರೇ ಹೋಗೋದಲ್ಲ, ಸುಮಾರು ಗುಂಪು ಗುಂಪಾಗಿ ಹೋಗಬೇಕು. ಒಂದು 3-4 ಜನ ಎಲ್ಲ ಸೇರಿಕೊಂಡೋಗಿ ಅಣಬೆಯನ್ನು ಕೀಳುವುದು ಕ್ರಮ. ಹಾಗೆ ಕಬ್ಬಿಣ ಮೊದಲೆಲ್ಲ ಹಿರಿಯರೆಲ್ಲ ಕಬ್ಬಿಣವನ್ನು ಕಾಯಿಸಿ ಹಾಕ್ತಿದ್ರು. ಹಾಗೆ ನಾನು ಇದನ್ನು ಕಾಯಿಸಿ ಹಾಕಿದ್ದೇನೆ. ಅಂದರೆ ವಿಷ ಎಲ್ಲ ಕಬ್ಬಿಣ ಹೀರಿಕೊಳ್ತಂತೆ. ಹಾಗೆ ಸ್ನೇಹಿತರೆ, ನೀವು ನಿಮ್ಮ ನೀರು ದೋಸೆ ಏಳದಿದ್ರೆ ಉಂಟಲ್ಲ, ಇಲ್ಲಿ ಎಂತ ಎಳ್ಳೆಣ್ಣೆ ಹಾಕ್ಬೋದು, ಪ್ಯೂರ್ ಎಳ್ಳೆಣ್ಣೆ ಸಿಗ್ತದೆ, ಅದನ್ನು ಹಾಕಿ ದೋಸೆನ ಎಬ್ಬಿಸ್ಕೊಳ್ಬೋದು. ಅದು ಏಳದಿದ್ದರೆ ನೀವು ತಿಂಡಿ ಕಾಯಿಸಿದ ಎಣ್ಣೆ ಇರ್ತದಲ್ಲ, ಎಂತ ಸೆಂಡಿಗೆ ಅಥವಾ ಚಕ್ಕುಲಿ ಏನಾದ್ರು ಕಾಯಿಸಿದ ಎಣ್ಣೆ, ಅದರಿಂದ ಕೂಡ ಹಾಕಿಕೊಂಡು ದೋಸೆಯನ್ನು ತೆಗಿಬೋದು. ಇಲ್ಲಾಂದರೆ ಸನ್ಫ್ಲವರ್ ಆಯಿಲಿಗೆ ಸಹ ದೋಸೆ ಚೆನ್ನಾಗಿ ಎದ್ದು ಬರ್ತದೆ. ಯಾವುದಕ್ಕೆ ಎದ್ದು ಬಾರದಿದ್ದರೆ ಸಹ, ಒಂದು ನೀವು ನಾನ್ ವೆಜಿಟೇರಿಯನ್ ಆಗಿದ್ದರೆ ಒಂದು ಮೊಟ್ಟೆಯನ್ನು ಹಾಕಿ ಫುಲ್ ತಿರುಗಿಸಿ ಆನಂತರ ದೋಸೆ ಹಾಕಿ, ಆವಾಗ ಚೆನ್ನಾಗಿ ಎದ್ದು ಬರ್ತದೆ. ಹಾಗೆ ದೋಸೆ ತೆಗೆದ ನಂತರ, ಮುಚ್ಚಳ ತೆಗೆದ ನಂತರ ಒಂದೆರಡು ನಿಮಿಷ, ಒಂದು ಸೆಕೆಂಡು ಸ್ವಲ್ಪ ಬಿಡಬೇಕು, ಒಂದೆರಡು ಸೆಕೆಂಡ್ ಬಿಡಬೇಕು. ಆನಂತರ ಎಬ್ಬಿಸ್ಕೊಳ್ಬೇಕು, ನೀಟಾಗಿ ಎದ್ದು ಬರ್ತದೆ. ಆನಂತರ ದೋಸೆಯನ್ನು ಒಂದು ಪ್ಲೇಟ್ ಮೇಲೆ ಹಾಕಬೇಕು. ಪ್ಲೇಟ್ ಮೇಲೆ ಹಾಕಿ ಮಡಚಿದ ನಂತರ ನಾವು ಹಾಟ್ ಬಾಕ್ಸಿಗೆ ಹಾಕಬೇಕು. ಯಾಕೆಂದರೆ ಡೈರೆಕ್ಟಾಗಿ ನಾವು ಹಾಟ್ ಬಾಕ್ಸಿಗೆ ಹಾಕಿದ್ರೆ ಉಂಟಲ್ಲ, ಒಂದಕ್ಕೊಂದು ಅಂಟಿಕೊಳ್ತದೆ, ಅದೊಂದು ಸ್ವಲ್ಪ ಎಂತ ಅಂಟಂಟಾಗ್ತದೆ. ಹಾಗಾಗಿ ಸ್ವಲ್ಪ ತಣ್ಣಗಾದ ನಂತರ ಒಂದು ಕುಡುಪಿಗೆ ಏನಾದರೂ ಹಾಕಿ ಆನಂತರ ಹಾಟ್ ಬಾಕ್ಸ್ ಒಳಗೆ ಹಾಕಬೇಕು. ಹಾಗೆ ಇಲ್ಲಿ ವೀಡಿಯೋ ಕ್ಯಾಮರಾವನ್ನು ಹಿಡ್ಕೊಂಡು ನಾನಿಲ್ಲಿ ದೋಸೆ ಹೊಯ್ದು ತೋರಿಸ್ತಿದ್ದೆ, ನಿಮಗೆ ಅದು ಅಂದಾಜಾಗೋದಿಲ್ಲ. ಹಾಗೆ ಇಷ್ಟು ಥರದ ಎಣ್ಣೆ ಹಾಕಿ ನೀವು ದೋಸೆಯನ್ನು ಮಾಡ್ಬೋದು. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸುವ, ರೆಸಿಪಿಯನ್ನು ನಿಲ್ಲಿಸುವ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಗೆ ಸಿಗೋಣ. ಎಲ್ಲರೂ take care, bye bye, thank you ಸ್ನೇಹಿತರೆ.